ಹಾಯ್ ಎಲ್ಲರೂ ನಮಸ್ಕಾರ, welcome back to my channel. ಇವತ್ತು ಬ್ರೇಕ್ಫಾಸ್ಟ್ಗೆ ಸೀಮೆಬದನೆಕಾಯಿ ಗೊಜ್ಜು ಮತ್ತು ಚಪಾತಿ ಮಾಡ್ತಾ ಇದ್ದಾಳೆ ನಮ್ಮ ಅಕ್ಕ. ಅದಕ್ಕೆ ಏನೇನು ಬೇಕೋ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಹಾಗೆ ಇವಾಗ ನೆಕ್ಸ್ಟು ಒಂದು ಮಿಕ್ಸಿ ಜಾರ್ಗೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕಾಯಿ ತುರಿ, ಈರುಳ್ಳಿ, ಟೊಮೊಟೊ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಗಸಗಸೆ, ಧನ್ಯ ಮತ್ತು ಏಲಕ್ಕಿ ಮತ್ತು ಸ್ವಲ್ಪ ಹುರ್ಗಡ್ಲೆ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟೆಲ್ಲ ಹಾಕಿ ಚೆನ್ನಾಗಿ ಹುರ್ಕೋತಾ ಹುರ್ಕೋಬೇಕು. ಬೇಕು ಅಂದರೆ ನೀವು ಹಸಿಮೆಣ್ಸಿನ್ಕಾಯಿ ಇನ್ನೂ ಜಾಸ್ತಿನೇ ತೊಗೋಬೋದು. ಇಲ್ಲಿ ನಮ್ಮ ಅಕ್ಕ ಒಂದು ನಾಲ್ಕು ತೊಗೊಂಡಿದ್ದಾಳೆ ಅಷ್ಟೇ, ಯಾಕೆಂದರೆ ನಮ್ಮ ಮನೇಲಿ ಖಾರ ತಿನ್ ಕಮ್ಮಿ ತಿನ್ನೋದ್ರಿಂದ ಸ್ವಲ್ಪ ಕಮ್ಮಿನೇ ತೊಗೊಂಡಿದ್ದಾಳೆ. ಹಾಗೆ ಇಲ್ಲಿ ಸೀಮೆ ಬದನೆಕಾಯಿ ಮತ್ತು ಕಡಲೆಬೇಳೆ ಕೂಡ ಬೇಯಿಸಿಟ್ಕೊಂಡಿದ್ದಾಳೆ. ನೆಕ್ಸ್ಟ್ ಇವಾಗ ಒಗ್ಗರಣೆಗೆ ಎಣ್ಣೆ, ಒಂದು ಪಾತ್ರೆಗೆ ಎಣ್ಣೆ ಹಾಕಿದ್ದಾಳೆ. ಸ್ವಲ್ಪ ಸಾಸಿವೆ ಮತ್ತು ಬೆಳ್ಳುಳ್ಳಿ, ಕರಿಬೇವು ಮತ್ತು ಈರುಳ್ಳಿ ಇದಿಷ್ಟು ಹಾಕಿ ಒಗ್ಗರಣೆ ಹಾಕೋತಾ ಇದ್ದಾಳೆ. ನೀವು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕೋಬೋದು, ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು. ಇಲ್ಲಿ ನಾವು ಖಾರ ಕಮ್ಮಿ ತಿನ್ನೋದ್ರಿಂದ ಯಾವುದೂ ಹಾಕ್ಕೊಂಡಿಲ್ಲ. ಬೇಕು ಅಂದರೆ ನೀವು ಖಾರದ ಪುಡಿ ಕೂಡ ಹಾಕೋಬೋದು, ಹಸಿಮೆಣ್ಸಿನ್ಕಾಯಿ ಹಾಕೋಬೋದು, ಚೆನ್ನಾಗಿರುತ್ತೆ. ಇಲ್ಲಿ ನಾವು ಖಾ ನಮ್ಮ ಮನೇಲಿ ಖಾರ ಕಮ್ಮಿ ತಿನ್ನೋದ್ರಿಂದ ನಾವು ಯಾವುದೂ ಹಾಕಿಲ್ಲ. ನೆಕ್ಸ್ಟ್ ಇವಾಗ ಉಪ್ಪು ಹಾಕ್ಕೊಂಡಿದ್ದಾಳೆ, ಟೊಮೊಟೊ ಹಾಕ್ಕೊಂಡಿದ್ದಾಳೆ, ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡಿದ್ದಾಳೆ. ನಿಮಗೆ ಈರುಳ್ಳಿ ಟೊಮೊಟೊ ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿ ಕೂಡ ಹಾಕ್ಕೋಬೋದು. ನಾವು ಏನು ಬೇಯಿಸ್ಕೊಂಡಿದ್ದೀವಲ್ಲ ಕಡಲೆಬೇಳೆ ಮತ್ತು ಸೀಮೆ ಬದನೆಕಾಯಿ, ಅದನ್ನು ಕೂಡ ಇವಾಗ ಹಾಕ್ಕೊಂಡಿದ್ದು ಹಾಕ್ಕೊಂಡಿದ್ದಾಳೆ. ನೆಕ್ಸ್ಟು ಮಸಾಲೆ, ನಾವು ಹುರ್ಕೊಂಡಿರೋ ಮಸಾಲೆ ಕೂಡ ಇವಾಗ ಹಾಕ್ಕೋತಾ ಇದ್ದಾಳೆ. ಇದಿಷ್ಟು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ನಿಮಗೆ ಇವಾಗ ಖಾರ ಜಾಸ್ತಿ ಬೇಕು ಅಂದರೆ ನೀವು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿನ ಕಟ್ಟಿ ಕಟ್ ಮಾಡಿ ಬೇಕಾದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಖಾರದ ಪುಡಿನಾದರೂ ಹಾಕ್ಕೋಬೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದಾಳೆ ನಮ್ಮ ಅಕ್ಕ. ಇದಿಷ್ಟು ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಕೂಟ್ ಟೈಪಲ್ಲಾದರೂ ಮಾಡ್ಕೋಬೋದು, ಸಾಗು ಟೈಪಲ್ಲಾದರೂ ಮಾಡ್ಕೋಬೋದು. ಚಪಾತಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಇಲ್ಲ ಖಾರದ ಪುಡಿ ಇಲ್ಲಾಂದರೆ ಚಕ್ಕೆ ಲವಂಗ ಇಲ್ಲಾಂದರೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಆಗಿದ್ರೆ ಹಾಕಿದ್ರೆ ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಕೂಟ್ ಟೈಪ್ ಆದರೂ ಮಾಡ್ಕೋಬೋದು, ಗ್ರೇವಿ ಟೈಪಲ್ಲಾದರೂ ಮಾಡ್ಕೋಬೋದು, ಇಲ್ಲ ಗೊಜ್ಜು ಟೈಪಲ್ಲಾದರೂ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಇವಾಗ ನೆಕ್ಸ್ಟು ನಾನು ಚಪಾತಿ ಮಾಡ್ಕೋತಾ ಇದ್ದೀನಿ, ನಾನೇ ಮಾಡ್ತಾ ಇದ್ದೀನಿ ನಮ್ಮ ಚಪಾತಿ. ನಮ್ಮ ರಾಜ್ಕುಮಾರ ಬಂದ, ಅವ್ನು ತಿನ್ನಿಸ್ಬೇಕಿತ್ತು, ಅದಕ್ಕೆ ನಮ್ಮ ಅಕ್ಕ ನಮ್ಮ ರಾಜ್ಕುಮಾರಂಗೆ ಚಪಾತಿ ತಿನ್ನಿಸ್ತಾ ಇದ್ದಾಳೆ. ನಾನೀಗ ಒಂದು ಕಡೆ ಚಪಾತಿ ಕೂಡ ಮಾಡ್ಕೊತಾ ಇದ್ದೀನಿ, ನಾನೇ ಚಪಾತಿ ಮಾಡ್ತಾ ಇದ್ದೀನಿ. ನಮ್ಮ ಅಪ್ಪಂಗೆ ನಾನೇ ಮಾಡ್ಕೊಡೋದು ಚಪಾತಿ, ದೋಸೆ ಏನೇ ಇದ್ರೂ ಸ್ವಲ್ಪ ತೆಳ್ಳಗೆ ಮಾಡ್ತೀನಿ ನಾನು. ಅದು ಶೇಪ್ ಬಂದಿಲ್ಲ ಅಂದ್ರೂ ಸ್ವಲ್ಪ ತೆಳ್ಳಗೆ ಮಾಡ್ತೀನಿ, ಅದಕ್ಕೆ ನಾನೇ ಮಾಡೋದು ಚಪಾತಿ ದೋಸೆ ಎಲ್ಲನೂ ನಮ್ಮನೇಲಿ. ನಾನು ಎಣ್ಣೆ ಜಾಸ್ತಿ ಹಾಕಲ್ಲ ಚಪಾತಿಗೆ. ರೆಡಿ ಆಯಿತು ಚಪಾತಿ ಮತ್ತು ಗೊಜ್ಜು ಕೂಡ ತುಂಬ ಚೆನ್ನಾಗಾಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಗ್ರೇವಿ ಮಾತ್ರ. ಚಪಾತಿಗೆ, ದೋಸೆಗೆ, ರೊಟ್ಟಿಗೆ ಎಲ್ಲ ಮಾಡ್ಕೊಂಡು ತಿನ್ಬೋದು. ನ್ಯೂ ರೆಸಿಪಿ ಇದು, ತುಂಬ ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಇವಾಗ ಎಲ್ರದ್ದು ಟಿಫನ್ ಆಯಿತು. ನೆಕ್ಸ್ಟು ನಾನಿವಾಗ ಹಾಲ್ಗೆ ಹಾಲು ಇಟ್ಟಿದ್ದೆ, ಬಿಸಿ ಮಾಡೋಣ ಅಂತ, ಕಾಫಿ ಕುಡಿಯೋಣ ಅಂತ. ಟಿಫನ್ ಆದಮೇಲೆ ನನಗೆ ಕಾಫಿ ಕುಡ್ದ ಅಭ್ಯಾಸ. ನೋಡಿ ಏನಾಗಿದೆ, ಹಾಲು ಇಟ್ಬಿಟ್ಟು ಮರ್ತೇ ಬಿಟ್ಟಿದ್ದೀನಿ ನಾನು, ಆ ಕಡೆ ಗಮನನೇ ಇಲ್ಲ. ಬಂದು ರೂಮಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೀನಿ ಮೊಬೈಲ್ ನೋಡಿಕೊಂಡು. ಸುಟ್ಟು ಫುಲ್ಲು ಈಗ ಕರ್ಕಲ ಆಗಿಬಿಟ್ಟಿದೆ. ಸ್ಮೆಲ್ ಏನು ಕಣ್ ಸ್ಮೆಲ್ ಬರ್ತಿದೆ ಅಂತ ನೋಡ್ತಾ ಇದ್ದೀನಿ, ಹೊಗೆ ಹೋಗ್ತಾ ಇದೆ. ಎಲ್ಲರ ಹತ್ರ ಕೊನೆಗೆ ಬೈಸ್ಕೊಂಡಿದ್ದಾಯ್ತು ನಾನು.
ನೆಕ್ಸ್ಟ್ ಮಧ್ಯಾಹ್ನ ಇವಾಗ ನಮ್ಮ ಅಕ್ಕ ಮೊಟ್ಟೆ ಸಾಂಬಾರು ಮಾಡ್ತಾ ಇದ್ದಾಳೆ. ಅದಕ್ಕೆ ಇವಾಗ ಕುಕ್ಕರ್ಗೆ ಡೈರೆಕ್ಟಾಗಿ ಇಡ್ತಾ ಇದ್ದಾಳೆ ಎಗ್ನ ಬೇಯಿಸ್ಕೊಳ್ಳೋದಕ್ಕೆ. ನೀವು ಮೊಟ್ಟೆ ಬೇಯಿಸ್ಕೊಳ್ಬೇಕಾದ್ರೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹಾಕಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಡೈರೆಕ್ಟಾಗಿ ಕುಕ್ಕರಲ್ಲೇ ಬೇಯಿಸ್ಕೋತೀವಿ, ಪಾತ್ರೆಗೇನು ಪಾತ್ರೆ ಇಟ್ಟು ನಾವೇನು ಬೇಯಿಸ್ಕೊಳ್ಳಲ್ಲ. ಕುಕ್ಕರ್ಗೆ ಇಟ್ಟರೆ ಒಂದು ಐದು ನಿಮಿಷದಲ್ಲೇ ಬೇಗ ಬೇಯ್ಕೊಳ್ಳುತ್ತೆ ಅಂತ. ಅರಿಶಿನ ಮತ್ತು ಉಪ್ಪು ಹಾಕಿದ್ರೆ ಬೇಗ ಬೇಯ್ಕೊಳ್ಳುತ್ತೆ ಮೊಟ್ಟೆ ಮಾತ್ರ. ಇವಾಗ ಮಸಾಲೆ ರೆಡಿ ಮಾಡ್ಕೊತಾ ಇದ್ದಾಳೆ. ಒಂದು ಕಡೆ ಕುಕ್ಕರ್ಗೆ ಇಟ್ಟಿದ್ದಾಳೆ ಎಗ್ ಬೇಯೋದಕ್ಕೆ. ಇವಾಗ ಮಸಾಲೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ. ಒಂದು ಪಾತ್ರೆ ತೊಗೊಂಡಿದ್ದಾಳೆ, ಸ್ವಲ್ಪ ಎಣ್ಣೆ ಹಾಕಿದ್ದಾಳೆ, ಮತ್ತು ಈರುಳ್ಳಿ ಮತ್ತು ಸ್ವಲ್ಪ ಟೊಮೊಟೊ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾಳೆ. ಹಾಗೆ ಇಲ್ಲಿ ಇವಾಗ ಶುಂಠಿ ಮತ್ತು ಬೆಳ್ಳುಳ್ಳಿ ಕೂಡ ತೊಗೊಂಡಿದ್ದಾಳೆ ಹುರ್ಕೊ ಎಣ್ಣೆಯಲ್ಲೇ ಹುರ್ಕೊಳ್ಳೋಕ್ಕೆ. ಹಾಗೆ ಸ್ವಲ್ಪ ಚಕ್ಕೆ ಲವಂಗ ಕೂಡ ತೊಗೊಂಡಿದ್ದಾಳೆ, ಎಣ್ಣೆಲೇ ಎಲ್ಲ ಡೀಪ್ ಫ್ರೈ ಮಾಡ್ಕೊತಾ ಇದ್ದಾಳೆ. ನೀವು ಏನೇ ಮಸಾಲೆ ಮಾಡಿ ಮಸಾಲೆ ಸಾಂಬಾರು ಮಾಡಬೇಕಾದ್ರೂ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಕೊಂಡು ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಯಾವ ಏನೇ ಮಸಾಲೆ ಸಾಂಬಾರು ಮಾಡಿದ್ರೂ ಕೂಡ ಸ್ವಲ್ಪ ಎಣ್ಣೆಲಿ ಹುರಿದು ಮಾಡ್ತೀವಿ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ರೆಡಿ ಆಯಿತು ಆಲ್ಮೋಸ್ಟ್ ಮಸಾಲೆ ಎಲ್ಲ. ಇವಾಗ ರುಬ್ಕೋತಾ ಇದ್ದಾಳೆ. ಇವಾಗ ಮಸಾಲೆ ಎಲ್ಲ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದಾಳೆ, ತುರಿದಿಟ್ಕೊಂಡಿದ್ದಾಳೆ. ಇವಾಗ ಕಾಯಿ ತುರಿ ಮತ್ತು ನಾವೇನು ರುಬ್ಕೊಂಡಿದ್ವಲ್ಲ ಮಸಾಲೆ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪು ಇದಿಷ್ಟು ಹಾಕಿ ನೀವು ಬೇಕು ಅಂದರೆ ಹುರ್ಗಡ್ಲೆ ಕೂಡ ಹಾಕ್ಕೋಬೋದು. ಇಲ್ಲ ನಮ್ಮಕ್ಕ ಸ್ವಲ್ಪನೇ ಸ್ವಲ್ಪ ಹಾಕಿದ್ದಾಳೆ ಹುರ್ಗಡ್ಲೆ. ಇದಿಷ್ಟೆಲ್ಲ ಹಾಕಿ ರುಬ್ಕೋತಾ ಇದ್ದಾಳೆ. ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಮೊಟ್ಟೆ ಕೂಡ ರೆಡಿ ಆಯಿತು. ಬೇಯಿಸ್ಕೊಂಡಿದ್ದು ಅದನ್ನೆಲ್ಲ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದಾಳೆ, ಒಂದು ಪಾತ್ರೆಗೆ ಇಟ್ಕೊಂಡಿದ್ದಾಳೆ. ಹಾಗೆ ಇವಾಗ ಸಾಂಬಾರಿಗೆ ಒಗ್ಗರಣೆಗೆ ಹಾಕೋಕ್ಕೆ ಒಂದು ಪಾತ್ರೆ ತೊಗೊಂಡಿದ್ದಾಳೆ, ಸ್ವಲ್ಪ ಎಣ್ಣೆ ಹಾಕಿದ್ದಾಳೆ. ಹಾಗೆ ಸ್ವಲ್ಪ ಕರಿಬೇವು, ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಕೂಡ ಕಟ್ ಮಾಡಿ ಹಾಕಿದ್ದಾಳೆ. ಸಾಸಿವೆ ಎಲ್ಲ ಹಾಕಿ ಒಗ್ಗರಣೆ ಹಾಕ್ಕೊಂಡು, ಬೇಕು ಅಂದರೆ ನೀವು ಒಣಮೆಣ್ಸು ಕೂಡ ಹಾಕ್ಕೊಳ್ಳಿ ಒಗ್ಗರಣೆಗೆ. ಕೆಲವರು ಹಸಿಮೆಣ್ಸಿಕಾಯಿ ಕೂಡ ಹಾಕ್ಕೋತಾರೆ, ನಾವು ಹಾಕಲ್ಲ, ನಾವು ಒಣಮೆಣ್ಸಿಕಾಯಿನೇ ಹಾಕೋದು. ಇದೆಷ್ಟೆಲ್ಲ ಒಗ್ಗರಣೆ ಆದಮೇಲೆ ನಾವೇನು ರುಬ್ಕೊಂಡಿದ್ದೀವಲ್ಲ ಮಸಾಲೆ, ಅದನ್ನು ಕೂಡ ಇವಾಗ ಹಾಕ್ಕೋತಾ ಇದ್ದಾಳೆ. ಇದಿಷ್ಟು ಹಾಕಿ ಹುರ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಸ್ವಲ್ಪ ಹುರ್ಕ್ ಹುರ್ಕೋಬೇಕು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ. ನೆಕ್ಸ್ಟ್ ಇವಾಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಹಾಗೆ ಇವಾಗ ನಮ್ಮ ಅಕ್ಕ ಸಾಂಬಾರು ಪೌಡ್ರು ಕೂಡ ಹಾಕ್ತಾ ಇದ್ದಾಳೆ. ಒಂದು ಕಪ್ಪಷ್ಟು ಸಾಕು. ನಾವು ಒನ್ ಟೈಮ್ಗೆ ಇವಾಗ ಸಾಂಬಾರು ಮಾಡ್ತಾ ಇರೋದು ಅಷ್ಟೇ, ಮಧ್ಯಾಹ್ನ ಒನ್ ಟೈಮ್ಗೆ ಅಂತ. ಸಂಜೆ ಬೇರೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಒನ್ ಟೈಮಿಗೆ ಮಾಡ್ತಾ ಇದ್ದಾಳೆ ಸಾಂಬಾರು. ಸಾಂಬಾರು ಪೌಡ್ರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ, ಅರಿಶಿನ ಬೇಕು ಅಂದರೆ ನೀವು ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ಉಪ್ಪು ಕೂಡ ಹಾಕ್ಕೋತಾ ಇದ್ದಾಳೆ. ಇದಿಷ್ಟಾಗಿ ಚೆನ್ನಾಗಿ ಕುದ್ದಾದಮೇಲೆ ನಾವೇನು ಮೊಟ್ಟೆನ ರೆಡಿ ಮಾಡಿಟ್ಕೊಂಡಿದ್ದೀವಲ್ಲ ಅದನ್ನು ಕೂಡ ಇವಾಗ ಹಾಕ್ತಾ ಇದ್ದಾಳೆ. ಹಾಗೆ ಒಂದು ಮೊಟ್ಟೆ ಕೂಡ ಇವಾಗ ಒಡೆದು ಹಾಕ್ತಾ ಇದ್ದಾಳೆ, ಒಂದೆರಡು ಮೊಟ್ಟೆ ಕೂಡ ಒಡೆದು ಹಾಕ್ತಾ ಇದ್ದಾಳೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೊಟ್ಟೆ ಕೂಡ ನೀವು ಒಡೆದು ಹಾಕ್ಕೋಬೋದು. ನಮ್ಮ ಕೈಲಿ ಎರಡೇ ಎರಡು ಮೊಟ್ಟೆ ಮಾತ್ರ ಒಡೆದು ಹಾಕಿದ್ದಾಳೆ ಅಷ್ಟೇ. ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಂಡು ತಿಂದರೆ ಮೊಟ್ಟೆ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ನಮ್ಮಲ್ಲಿ ಜಾ ವೀಕ್ಲಿ ಟೂ ಟೈಮ್ ಆದರೂ ನಾವು ಈ ಥರ ಮೊಟ್ಟೆ ಸಾಂಬಾರು ಒನ್ ಟೈಮ್ ಮಾತ್ರ ಮಾಡ್ಕೊಂಡು ತಿಂದೇ ತಿಂತೀವಿ. ನಮ್ಮನೇಲಿ ಜಾಸ್ತಿ ಈ ಥರ ಮಾಡೋದು ನಮ್ಮಕ್ಕ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ.
ಮಧ್ಯಾಹ್ನ ನೋಡಿ ನಮ್ಮ ಅಕ್ಕ ಏನು ಮಾಡ್ತಿದ್ದಾಳೆ ಅಂತ. ನನ್ನ ಫ್ಲಿಪ್ಕಾರ್ಟಲ್ಲಿ ಬಟ್ಟೆ ಆರ್ಡ್ರ್ ಮಾಡಿದ್ದೆ, ಟೀ ಶರ್ಟ್ ಎಲ್ಲ ಆರ್ಡ್ರ್ ಮಾಡಿದ್ದೆ. ನಮ್ಮ ಅಕ್ಕ ಬೈ ಬೈತಾ ಇದ್ದಾಳೆ, ನೀನು ಎಷ್ಟು ಅಂತ ಬಟ್ಟೆ ತೊಗೋತೀಯಾ, ಎಷ್ಟು ಅಂತ ಟೀ ಶರ್ಟ್ ತೊಗೊಳ್ತೀಯಾ ಅಂತ. ಏನಿಲ್ಲ ಅಂದರೆ ಒಂದು ಹತ್ರ ಒಂದು ಮೂವತ್ತರಿಂದ ನಲ್ವತ್ತು ಟೀ ಶರ್ಟ್ ಇರಬೇಕು. ನೆಕ್ಸ್ಟ್ ಟೈಮ್ ನಾನು ತೋರಿಸ್ತೀನಿ ನಾನು ಎಷ್ಟು ನನ್ನ ಹತ್ರ ಎಷ್ಟು ಟೀ ಟೀ ಶರ್ಟ್ ಇದೆ ಅಂತ. ನೋಡಿ ನಮ್ಮ ರಾಜ್ಕುಮಾರ ಅವನು ಕೂಡ ಹಾಕ್ಕೊಂಡು ನೋಡ್ತಾ ಇದ್ದಾನೆ. ನೋಡಿ ಅವ್ನು ಟೆಸ್ಟ್ ಮಾಡೋದು, ಹೊಸ ಬಟ್ಟೆ ಅಲ್ವಾ, ಹೊಸದು ಬಂದಿದೆಯೇ ಅಂತ. ನೋಡಿ ಅವ್ನು ಹೆಂಗೆ ಟ್ರೈ ಮಾಡ್ತಾ ಇದ್ದಾನೆ ಹಾಕ್ಕೊಂಡು ಅಂತ. ಅವ್ನಿಗೇನಾದರೂ ಬಂದು ಪಾರ್ಸಲ್ ಬಂತು ಅಂದರೆ ಸಾಕು, ನಂದು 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 ಬಟ್ಟೆ ನಂದು ಬಟ್ಟೆ ಅಂತ ಕುಣ್ದಾಡ್ತಿರ್ತಾನೆ. ಅವರಣ್ಣ ಟಿ ವಿ ಹಾಕ್ಬಿಟ್ಟಿದ್ದಾನೆ, ಸಾಂಗ್ ಸಾಂಗ್ ಬರ್ತಾ ಇದೆ, ಡಾನ್ಸ್ ಆಡ್ತಾ ಅವನೇ. ಅವನಿನ್ನೂ ಸ್ನಾನನೂ ಮಾಡಿಲ್ಲ. ನೋಡಿ ಅವನು ಹೆಂಗೆ ಆಡ್ತಾ ಇದ್ದಾನೆ ಅಂತ. ಹಾಗೆ ಸಾಯಂಕಾಲ ನಮ್ಮ ಕಿಶು ಮಸಾಲೆ ತಂದಿದ್ದ. ಅವ್ನು ಮಸಾಲೆ ತಿನ್ನಲ್ಲ, ಬರೀ ಬಟಾಣಿ ಬಟಾಣಿ ತಿಂತಾನೆ. ನೋಡಿ ತಿಂತಾ ಇದ್ದಾನೆ ಅವನು. ಅವನಿಗೆ ಬಟಾಣಿ ಅಂದರೆ ತುಂಬ ಇಷ್ಟ. ಬೀಜ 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 ಅಂತಿರ್ತಾನೆ ಅವನು. ಅದಕ್ಕೆ ಅವರಮ್ಮ ಬಟಾಣಿ ಬಟಾಣಿ ಆಯ್ದು ಕೊಡ್ತಾ ಇದ್ದಾರೆ. ನಮಗೆ ಔಟ್ಸೈಡ್ ಹೋಗಿ ತಿಂದ ಅಭ್ಯಾಸ ಇಲ್ಲ. ಏನೇ ತಂದು ಮಸಾಲೆ ಇರಲಿ, ಗೋಬಿ ಇರಲಿ, ಏನೇ ಇದ್ರೂ ನಾವು ಮನೆಗೆ ತೊಗೊಂಬಂದು ತಿನ್ನೋದು. ಆ ಔಟ್ಸೈಡ್ ಹೋಗಿ ತಿನ್ನೋ ಅಭ್ಯಾಸ ಇಲ್ಲ ನಮಗೆ ಎಲ್ರಿಗೂ ಯಾರಿಗೂ. ನೋಡಿ ಇವತ್ತಿಗೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ.